ಕೋಲಾರ ತಾಲೂಕು ಮಾರ್ಜನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಯಳಚೀಪುರ ಗ್ರಾಮದಲ್ಲಿ ಮೂವತ್ತು ಲಕ್ಷ ಸಿ ಸಿ ರೋಡು, ಮೂವತ್ತೈದು ಲಕ್ಷ ಸಿ ಸಿ ರೋಡು ಚೌಡೇಶ್ವರಿ ದೇವಸ್ಥಾನಕ್ಕೆ ಇಲ್ಲಿರ್ತಕ್ಕಂಥ ಲೀಡರ್ಸ್ ಆದ ಮಂಜಣ್ಣವರು ಮತ್ತು ಇನ್ನೂ ನಮ್ಮ ಪ್ರಮುಖ ಲೀಡರ್ಸ್ ಎಲ್ಲರೂ ಕೇಳಿ ಇಲ್ಲಿ ಈ ರೋಡ್ನ ಹಾಕ್ಕೊಡ್ಬೇಕು ಅಂತೇಳಿ ಎಮ್ ಎಲ್ ಅವ್ರಿಗೆ ಎಮ್ ಎಲ್ ಸಿ ಅವ್ರಿಗೆ ಕೇಳಿದಾಗ ಚಾಚು ಚಪ್ಪದೆ ಹಾಕಿ ಇವತ್ತು ಸ್ಟಾರ್ಟ್ ಮಾಡಿದ್ದೀವಿ ಕೆಲಸನ.
ಮೂವತ್ತೈದು.
ಎರಡನೇದಾಗಿ ಇಲ್ಲಿ ಸೇರ್ತಕ್ಕಂಥ ನಮ್ಮ ಗ್ರಾಮಾಂತರ ಬ್ಲಾಕ್ ಪ್ರೆಸಿಡೆಂಟ್ ಮುರಳಿ ಅಣ್ಣವರು ಹಾಗೂ ಹಿರಿಯರಾದಂಥ ರಾಜ್ಕುಮಾರ್ ಅಣ್ಣು, ಮುನ್ಸಾಮ್ಗೌಡರು, ಮಾಜಿ ಸದಸ್ಯರು ಆತ್ಮೀಯರಾದ ವಿನೋದ್ರವರು, ಆಮೇಲೆ ರವಿಕುಮಾರ್ ಅವರು ಮಾಜಿ ಸದಸ್ಯರು ಮಾರ್ಜನಹಳ್ಳಿ ಆತ್ಮೀಯರು, ಅದೇ ರೀತಿ ನಮ್ಮ ರತ್ನಮ್ಮನವರು ಮುಖ್ಯವಾಗಿ ಚಿನ್ನಾಪುರ ಡಿ ಪಿ ಎಸ್ ಅಧ್ಯಕ್ಷರು, ಅದೇ ರೀತಿ
ಹ್ಞೂ ಆಯ್ತು ಆಯ್ತು.
ಮುನಿಯಪ್ಪ ಗೋಪಾಲಣ್ಣ.
ಮುನೆಂಟಣ್ಣವರು, ಗ್ರಾಮಸ್ಥರು ಎಲ್ಲರೂ ಅಟೆಂಡ್ ಆಗಿ ಇದನ್ನು ನೆರವೇರಿಸ್ಕೊಟ್ಟಿದ್ದೀವಿ. ಎರಡನೇದಾಗಿ ನಮ್ಮ ಎಮ್ ಎಲ್ ಎ ಅವರಿಗೆ, ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜಣ್ಣಗೆ ಹಾಗೂ ಎಮ್ ಎಲ್ ಸಿಗೆ ವಿಶೇಷವಾಗಿ ನಾವು ಧನ್ಯವಾದಗಳು ಸಲ್ಲಿಸ್ತೀವಿ. ನಮ್ಮೆಲ್ಲರ ಪರವಾಗಿ, ಮಾರ್ಜನಹಳ್ಳಿ ಗ್ರಾಮ ಪಂಚಾಯತಿ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ವಿಶೇಷವಾಗಿ ಧನ್ಯವಾದಗಳು ಸಲ್ಲಿಸ್ತೇವೆ. ಏನು ಮೊನ್ನೆ ನೋಡ್ತಾ ಇತ್ತ ಯಾವ ಒಂದು ವರ್ತೂರು ಮಾಜಿ ವರ್ತೂರ್ ಪ್ರಕಾಶ್ ಅವರು ಎಲ್ಲ ಮಾತಾಡ್ತಾಯಿದ್ರು, ಸುಮ್ಮನೆ ಕೊತ್ತೂರು ಮಂಜು ಅವ್ರು ಯಾವುದೋ ಕೆಲಸ ಆಗ್ತಾಯಿಲ್ಲ, ಬರೀ ಪೂಜೆಗಳು ಮಾಡ್ಬಿಟ್ಟು ಹೋಗ್ತಾರೆ ಅದು ಇದು ಅಂತ ಹೇಳ್ತಾಯಿದ್ರು. ಸ್ವಾಮಿ, ಒಂದು ಸಲ ನೀವು ಹಳ್ಳಿಗಳ ಕಡೆ ಬಂದು ನೋಡಿ, ಒಂದು ನೋಡ್ಬಿಟ್ಟು ಇಲ್ಲ Videos ಕಳಿಸ್ತೀರಿ, ನಿಮ್ಮ ನಂಬರ್ ಕ್ಲಿಪ್ ಕಳಿಸ್ತೀವಿ, Videos ಕಳಿಸ್ತೀವಿ. ಈಗ ಮಾಡ್ತಾ ಇರೋದು ಅಷ್ಟೇ, ನಾವೇನು ಸು ಪೂಜೆ ಮಾಡಿ ಹೋಗ್ತಲ್ಲ, ಆಗ್ತಾಯಿದ್ದಾರೆ ಈಗ ಆಲ್ರೆಡಿ ರೋಡ್ ಆಗ್ತಾಯಿದ್ದಾರೆ. ನಿಮಗೆಲ್ಲ ಕೂಡ ನಾವು ವೀಡಿಯೋ ಕಳಿಸ್ತೀವಿ. ಜೊತೆಗೆ ನೀವು ಕೂಡ ಹತ್ತು ವರ್ಷ ಶಾಸಕರಾಗಿ ಕೆಲಸ ಮಾಡಿದಂಥವ್ರು, ಈಗ ಶಾಸಕ ಟೀಕೆಗಳು ಮಾಡೋದನ್ನು ಇದನ್ನು ಬಿಡ್ರಿ. ಸಜೆಷನ್ ಇದ್ದರೆ ಬೇಕಾದ್ರೆ ಹೇಳಿ ಮಾಡೋಣ. ಅದು ಬಿಟ್ಬಿಟ್ಟು ನೀವು ಅಲ್ಲೆಲ್ಲ ಇಲ್ಲಿ ಸಲ್ಲದ ಆರೋಪಗಳನ್ನ ಮಾಡಿಕೊಂಡ್ರೆ ನಿಮಗೆ ಸಮಂಜಸ ಅಲ್ಲ. ಹಾಗಾಗಿ ನಿಮ್ಗೆ ಏನಾದರೂ ಸಜೆಷನ್ ಇದ್ದರೆ ಎಮ್ ಎಲ್ ಎ ಅವ್ರಿಗೆ ಎಮ್ ಎಲ್ ಸಿ ಗಮನಕ್ಕೆ ತರ್ರಿ, ಲೀಡರ್ಸ್ ಗಮನಕ್ಕೆ ತರ್ರಿ, ಮಾಡೋಣ. ಅದು ಬಿಟ್ಬಿಟ್ಟು ಏನು ಕೆಲ್ಸಕ್ಕೆ ಬರಲ್ಲ, ಮಾಡಲ್ಲ ಗಿಡಲ್ಲ ಅನ್ನೋದು ನಿಮಗೆ ಒಳ್ಳೇದಲ್ಲ, ಶೋಭೆ ತರ್ತಕ್ಕಂಥದ್ದಲ್ಲ ಅಂತ ಹೇಳ್ತಾ ನಮ್ಮ ಗ್ರಾಮ ಸುತ್ತಮುತ್ತಲಿನ ಎಲ್ರಿಗೂ, ಇಲ್ಲಿ ಸೇರ್ತಕ್ಕಂಥ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ಕೂಡ ನಾವು ನಮ್ಮ ಗ್ರಾಮ ಪಂಚಾಯತಿಗೆ ಎರಡು ಕೋಟಿ ಅನುದಾನ ಬೇಕು ಅಂತೇಳಿ ಎಮ್ ಎಲ್ ಸಿ ಅವ್ರಿಗೆ ಎಮ್ ಎಲ್ ಅವ್ರಿಗೆ ಕೇಳಿದ್ದೀವಿ. ರಾಜ್ಕುಮಾರ್ ನಾವು ಮತ್ತು ತಿರ್ಗಾ ನಮ್ಮ ಲೀಡರ್ಸ್ ಆದಂಥ ವಿನೋದ್, ರವಿ ಎಲ್ಲರೂ ಸೇರಿಕೊಂಡು, ರತ್ನಮ್ಮನವರು ಎಲ್ಲರೂ ಸೇರಿಕೊಂಡು ನಾವು ಅವ್ರ ಹತ್ರ ಬೇಡಿಕೆ ಇಟ್ಟಿದ್ದೀವಿ. ಎಲ್ ಜಿ ಪುರ ಮಂಜಣ್ಣವ್ರು ಎಲ್ಲರೂ ಸೇರಿಕೊಂಡು ಅವರು ಚಾಚು ಚಪ್ಪದೆ ನೀಡ್ತೀವಿ ಅಂತೇಳಿ ನಮ್ಗೆ ಭರವಸೆ ನೀಡಿದ್ದೇವೆ. ಜನವರಿ ತಿಂಗಳಲ್ಲಿ ಈ ಮಾರ್ಜನಹಳ್ಳಿ ಗ್ರಾಮ ಪಂಚಾಯತಿಗೆ ಎರಡು ಕೋಟಿ ಅನುದಾನ ತರೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ, ತಂದೆ ತರ್ತೀವಿ. ಹಳ್ಳಿ ಹಳ್ಳಿಗಳು ಕೂಡ ಎಲ್ಲ ಜನಗಳು ವಿಶ್ವಾಸ ತಗೊಂಡು ಎಲ್ಲ ರೀತಿ ಕಾಲೋನಿಯಲ್ಲೇ ಆಗಲಿ, ಎಲ್ಲ ಜನರಲ್ಲಿ ಎಲ್ಲ ವಿಚ ಎಲ್ಲ ಎಲ್ಲ ರೋಡ್ಗಳು ಕೆಲಸ ಮಾಡ್ತೀವಿ, ಚರಂಡಿಗಳು ಮಾಡ್ತೀವಿ, ಲೈಟ್ಗಳು ಆಲ್ರೆಡಿ ಈಗ ಆಲ್ರೆಡಿ ಕೊಟ್ಟಿದ್ದೀವಿ ಅಲ್ಲಣ್ಣ, ಎರಡು ಲೈಟ್ ಕೊಟ್ಟಿದ್ದೀವಿ.
ಎರಡು ಎರಡು ರೈಟ್ ಕೆಲವಾರ ಎರಡು,
ಅದಾದಮೇಲೆ ಪ್ರಗತಿಪರ ಇದರಲ್ಲಿ ಮೂರು ಕೋಟಿ ಅನುದಾನ ಬಂದಿದೆ ಆಲ್ರೆಡಿ.
ಎಡ್ಚಿಪುರ ಎರಡು,
ಈಗ ಏನು ಕೆಲಸ ಸ್ಟಾರ್ಟ್ ಮಾಡ್ತೀವಿ ಜನವರಿಯಲ್ಲಿ. ಈ ಚಿನ್ನಾಪುರ ರೋಡಿಂದ ಯಲವಾರದವರೆಗೂ ಒಂದು,
P M G S
ಪ್ರಗತಿ ಪಥ.
ಆಮೇಲೆ ಮಾರ್ಜನಹಳ್ಳಿಯಿಂದ ಎಲ್ಚಿ ಸಾರಿ ಯಲವಾರವರೆಗೂ ಒಂದು ರೋಡು, ಅಲ್ಲೊಂದು ಕೋಟಿ, ಇಲ್ಲೊಂದು, ಮತ್ತು ತಿರ್ಗಾ ಎಲ್ಚಿಪುರದಿಂದ ಕಾಮದನಹಳ್ಳಿವರೆಗೂ ಇದು ಆಲ್ರೆಡಿ ಪ್ರಪೋಸಲ್ ಹೋಗಿದೆ, ಬರ್ತದೆ.
ಮಾರ್ಜನಹಳ್ಳಿ, ಎಳ್ಚಿಪುರದಿಂದ ಕಾಮದನಹಳ್ಳಿ.
ಜನವರಿ ಕೆಲಸ ಮುಗೀತದೆ. ಮುಂದಿನ ದಿನಗಳಲ್ಲಿ ಇನ್ನೇನು ಇನ್ನು ಎರಡು ವರ್ಷ ಇದೆ, ಇನ್ನು ಎರಡೂವರೆ ವರ್ಷ ಇದೆ. ಆ ಎರಡೂವರೆ ವರ್ಷದಲ್ಲಿ ಈ ಪೈ ಮಾರ್ಜನಹಳ್ಳಿ ಗ್ರಾಮ ಪಂಚಾಯತಿಗೆ ಸೇರ್ತಕ್ಕಂಥ ಒಂಬತ್ತು ಹಳ್ಳಿಗಳಲ್ಲೂ ಕೂಡ ಯಾವುದೇ ರೋಡಾಗಲಿ, ಚರಂಡಿ ಆಗಲಿ, ಲೈಟ್ ಆಗಲಿ, ಮತ್ತು ಯಾವುದೇ ವಿಚಾರ ಆಗಲಿ ನಾವು ಚಾಚು ತಪ್ಪದೆ ಕೆಲಸ ಮುಗಿಸ್ತೀವಿ. ಇನ್ಯಾವುದು ಉಳಿದಿರಬಾರ್ದು, ಆ ರೀತಿ ನಾವು ಕೆಲ ಅನುದಾನ ತೊಗೊಂಬಂದು ಕೆಲಸ ಮಾಡಿ ಜನಗಳನ್ನ ವಿಶ್ವಾಸ ತಗೊತೀವಿ, ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ಒಂದು ನಾನೊಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.